झेंडा भंडाचा,
उठाव झेंडा बंडाचा,
उठाव झेंडा भंडाचा,
उठाव झेंडा बंडाचा,
झेंडा आपल्या रक्ताचा,
झेंडा आपल्या रक्ताचा,
कामगार स्वातंत्र्याचा,
कामगार स्वातंत्र्याचा.
उठाव झेंडा भंडाचा,
उठाव झेंडा बंडाचा,
उठाव झेंडा भंडाचा.
उठाव झेंडा बंडाचा.
ಸಂಗಾತಿಗಳೇ, ಈ झेंडा ಇದೆಯಲ್ಲ, कामगार आणि शेतकरी लोकांनी फकत जोयडा तालुक्याचे झेंडा नाही, पुरा आमगेल दुनिया नाही, दुनियाचे म्हणल्यार विश्व विश्व प्रसिद्ध जगत प्रसिद्ध झेंडा आसा न्ही. पुरा आमगेल देशा भितर ऑल इंडिया किसान सभा आणि कर्नाटक प्रांत रೈತ ಸಂಘ कर्नाटका भितर आमी कर्नाटक प्रांत रೈತ ಸಂಘ म्हणून सांगता. ऑल इंडिया लेवल आमी ऑल इंडिया किसान सभा म्हणून सांगतले. हे झेंडा आसा न्ही, हे झेंडा धरून खूब लोक हांच्यान दिल्ली पर्यंत पादयात्रा केला आणि तेंगेल मागणी पुरी करून घेतला. आणि महाराष्ट्राच्यान महाराष्ट्राच्या वेगवेगळ्या जिल्ह्यातल्यान त्यांनी पादयात्रा करून मुंबई घेराव घातला. तुम्ही हे एक मनात घ्या, ಸಾಧನೆಗೆ ಅಸಾಧ್ಯವಾದುದು ಯಾವುದೂ ಇಲ್ಲ, ಆದರೆ ಸಾಧಿಸುವ ಛಲ ಬೇಕು. ಆ ಛಲ ನಿಮ್ಮೊಳಗಡೆ ಇದೆ. ಹಾಗಾಗಿ ಅದು ಕರ್ನಾಟಕ ಪ್ರಾಂತ ರೈತ ಸಂಘದ ಸದಸ್ಯರಾಗಿ ನೀವು ಆ ಛಲವನ್ನು ಹೊಂದಿದ್ದೀರಿ ಅಂತ ನಾನು ಭಾವಿಸಿದ್ದೇನೆ. ಯಾಕೇನು ಸಾಧನೆಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಅಷ್ಟೇ सांगला कळटा न्ही तुमकां? ಸಾಧನ करूकूच जाय ಅಲ್ವಾ? ಹಾಗಾಗಿ ಸಂಗಾತಿಗಳ, ಇವತ್ತು ನಡೆದಂತ ಸಭೆ ಮತ್ತು ನಿನ್ನೆ ರಾತ್ರಿಯ ಇಲ್ಲಿಯ ಪರಿಸ್ಥಿತಿ, ನಾವೇನ್ ಕಡಿಮೆ ಜನ ಇದ್ದಿರ್ಲಿಲ್ಲ. ಸಮಸ್ಯೆ ಇರೋದು ಒಂದು ಐವತ್ತು ಜನ ಇದ್ರೂನು ಸಮಸ್ಯೆ ಇರೋದೇನು ಅಂತಂದ್ರೆ, ನಾವು ಹೌದು ರಾತ್ರಿ ಹೊತ್ತು ಕೆಲವರು ಹೋಗಿ ಬರ್ಲಿ, ರಾತ್ರಿ ಒಂದ್ ಹನ್ನೆರಡು ಗಂಟೆ ಒಂದ್ ಗಂಟೆ ಎಲ್ಲರ ಮನೆಯೆಲ್ಲ ಮುಟ್ಕೊಂಡು ಹೋಗಿ ಬರ್ಲಿ ಅಂತ ಅಂದ್ಕೊಂತಾ ಇದ್ವಿ. ಅಷ್ಟೊತ್ತಿನಲ್ಲಿ ಇವರು ಜಾಗ ಖಾಲಿ ಮಾಡ್ಲಿಕ್ಕೆ ಹೇಳಿದ ಸಂದರ್ಭವನ್ನ ಕೆಲವರೆಲ್ಲ ಉಲ್ಲೇಖ ಮಾಡಿದ್ರು. ಅದೇನೇ ಇರ್ಲಿ, ಹೋರಾಟ ಅಂತಂದ್ಮೇಲೆ ಎಲ್ಲ ಇರ್ತದೆ, ಜಟಾಪಟಿನೂ ಇರ್ತದೆ, ಸಿಹಿನೂ ಇರ್ತದೆ, ಕಹಿನೂ ಇರ್ತದೆ, ಜೈಲು ಇರ್ತದೆ, ಎಲ್ಲ ಇರ್ತದೆ. ಹಾಗಾಗಿ ಅದನ್ನ ಎದುರಿಸ್ಲಿಕ್ಕೆ ನಾವು ತಯಾರಾಗ್ಬೇಕು ಅಂತ ಹೇಳುವಂತದ್ದು. ಆ ಕಾರಣಕ್ಕಾಗಿನೇ ಆ ನಮ್ಮ ಸಂಘಟನೆ ನಿನ್ನೆ ನಾವು ಒಂದು ರಾತ್ರಿ ಒಂದು ಹಾಡು ಹೇಳಿದ್ವಿ. ಏನಂತ ಹಾಡಂದ್ರೆ ಘೋಷಣೆ ಹಾಡೋದು. ಸ್ವಾತಂತ್ರ್ಯ ಸ್ವಾತಂತ್ರ್ಯ ಬೇಕು ನಮ್ಗೆ ಸ್ವಾತಂತ್ರ್ಯ,
ಸ್ವಾತಂತ್ರ್ಯ ಸ್ವಾತಂತ್ರ್ಯ ಬೇಕು ನಮ್ಗೆ ಸ್ವಾತಂತ್ರ್ಯ,
ಸಂಘ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಬೇಕು ನಮ್ಗೆ ಸ್ವಾತಂತ್ರ್ಯ,
ಸ್ವಾತಂತ್ರ್ಯ ಸ್ವಾತಂತ್ರ್ಯ ಬೇಕು ನಮ್ಗೆ ಸ್ವಾತಂತ್ರ್ಯ.
ಕೊಡದೆ ಇದ್ದರೆ ಕಸಿವೆವು ನಾವು,
ಕೊಡದೆ ಇದ್ದರೆ ಕಸಿವೆ ನಾವು,
ಕೊಡದೆ ಇದ್ದರೆ ಕಸಿವೆವು ನಾವು,
ಕೊಡದೆ ಇದ್ದರೆ ಕಸಿವೆ ನಾವು.
ಬೇಕು ನಮಗೆ ಸ್ವಾತಂತ್ರ್ಯ,
ಬೇಕು ನಮಗೆ ಸ್ವಾತಂತ್ರ್ಯ.
ರಕ್ತ ಬೆವರನ್ನು ಸುರಿಸಿ ಪಡೆದ
ರಕ್ತ ಬೆವರನ್ನು ಸುರಿಸಿ ಪಡೆದ
ಸ್ವತಂತ್ರ ಬೇಕು ಸ್ವಾತಂತ್ರ್ಯ.
ಸ್ವಾತಂತ್ರ್ಯ ಬೇಕು ಸ್ವಾತಂತ್ರ್ಯ.
ಎಂ ಎಲ್ ಎಗಳು ಸ್ವಾತಂತ್ರ್ಯ,
ಏಳು ಸ್ವಾತಂತ್ರ್ಯ,
ಎಂ ಪಿಗಳು ಸ್ವಾತಂತ್ರ್ಯ,
ಎಂಪಿ ಏಳು ಸ್ವಾತಂತ್ರ್ಯ,
ಸಿ ಎಂಗಳು ಸ್ವಾತಂತ್ರ್ಯ,
ಸಿಎಂ ಏಳು ಸ್ವಾತಂತ್ರ್ಯ,
ಅರೆ ಪಿ ಎಂಗಳು ಸ್ವಾತಂತ್ರ್ಯ.
ಪಿಎಂ ಏಳು ಸ್ವಾತಂತ್ರ್ಯ.
ಕೊಡದೆ ಇದ್ದರೆ ಕಸಿವೆವು ನಾವು,
ಕೊಡದೆ ಇದ್ದರೆ ಕಸಿವೆ ನಾವು.
ಬೇಕು ನಮಗೆ ಸ್ವಾತಂತ್ರ್ಯ.
ಬೇಕು ನಮಗೆ ಸ್ವಾತಂತ್ರ್ಯ.
ಸ್ವಾತಂತ್ರ್ಯ ಸ್ವಾತಂತ್ರ್ಯ ಬೇಕು ನಮಗೆ ಸ್ವಾತಂತ್ರ್ಯ.
ಸ್ವಾತಂತ್ರ್ಯ ಸ್ವಾತಂತ್ರ್ಯ ಬೇಕು ನಮಗೆ ಸ್ವಾತಂತ್ರ್ಯ.
ಸಂಗತಿಗಳೇ, ಬಹಳ ಮಹತ್ವಪೂರ್ಣವಾಗಿ ಯಾಕೆ ನಮಗೆ ಸ್ವಾತಂತ್ರ್ಯ ಬೇಕು ಅಲ್ವಾ? ನಮ್ಮ ಹಕ್ಕದು, ನಮ್ಮ ಮಾನವ ಸಮುದಾಯದ ಮತ್ತು ಪ್ರಾಣಿ ಸಂಕುಲದ ಇಡೀ ಜಗತ್ತಿನ ಹಕ್ಕದು. ಅದರಲ್ಲಿ ವಿಶೇಷವಾಗಿ ಮಾನವ ಹಕ್ಕುಗಳ ರಕ್ಷಣೆ ಆಗ್ಬೇಕು ಅಂತ ನಾವು ಜೋಯಿಡಾದಲ್ಲಿ ಇಷ್ಟೆಲ್ಲ ಫೈಟ್ ಮಾಡ್ತಾ ಇದ್ದೇವೆ. ಈ ಹೋರಾಟವನ್ನ ಈಗಾಗಲೇ ಅನೇಕ ಸಂಗಾತಿಗಳು ಹೇಳಿರುವ ಆಧಾರದಲ್ಲಿ ಮತ್ತು ಸರ್ಕಾರ ನಮಗೆ ಒಂದು ಲಿಖಿತವಾದಂತ ಭರವಸೆಯನ್ನ ಕೊಡ್ತದೆ, ನಾವು ಅದಕ್ಕಾಗಿ ಇಲ್ಲಿ ಕಾಯ್ತಾ ಇದ್ದೀವಿ. ಆ ಲಿಖಿತ ಭರವಸೆ ಬರ್ತದೆ, ಅದು ಬಂದ ಮೇಲೆ ನಾವು ಇಲ್ಲಿಂದ ಹೊರಡ್ತೇವೆ. ಓಕೆ, ಲಿಖಿತ ಭರವಸೆ ಬರ್ತದೆ ಅಂತ ನಾವು ಭಾವಿಸಿದ್ದೇವೆ. ಸರಿ, ಮುಂದಿಂದೇನು ಅಂತ. ಸರಿ, ಈಗ ನಾವು ಹೊರಡ್ತೇವೆ. ಈಗ ನಾವು ಅನೇಕರು ಸಂಗಾತಿಗಳು ಹೊರಡ್ತೀವಿ, ನೀವು ಕೂಡ ಇಲ್ಲಿಂದ ನಾವು ಹೊರಡೋಣ ಅಂತ ನಾನು ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ. आम्ही आज हे सगळे लोक उलयल्ले हे सगळे मनात घेऊन आज आमगेले स्ट्राईक हांगा वापस घेते ना आमी. आमगेले स्ट्राईक एक पाव मुखार दवरते आसा, म्हणल्यार तात्पुरतीक हांगा स्थगीत करून, तात्पुरतीक स्थगीत करून आमी मुखार कित करता म्हणून आता तेमी सगळे कॉम्रेड्स आमी आमगेले साथी लोक तुमकां सांगले. ಅದರ ಆಧಾರದಲ್ಲಿ ನಾವು ಈ ಹೋರಾಟವನ್ನ ಈಗ ತಕ್ಷಣಕ್ಕೆ ಚೂರು ಮೊಟಕುಗೊಳಿಸಿ ಇನ್ನಷ್ಟು ಹೆಚ್ಚು ಶಕ್ತಿಯೊಡನೆ ಇನ್ನಷ್ಟು ಹೆಚ್ಚು ಊರು ಊರುಗಳಲ್ಲಿ ಕ್ಯಾಂಪೇನ್ ಅನ್ನ ಮಾಡಿ ನಾವು ಇದೇ ಮಾನ್ಯ ತಹಸೀಲ್ದಾರ್ ಕಚೇರಿ ಎದುರುಗಡೆ ಬರ್ತೇವೆ. ಅವ್ರೇನು ಹದಿನೈದು ದಿವಸ ಏನು ಕೇಳಿದಾರಲ್ಲ ಬೇರೆ ಬೇರೆ ಕಾರಣಕ್ಕಾಗಿ ಹದಿನೈದು ಇಪ್ಪತ್ತು ದಿವಸ ಬೇಕು ಅಂತ, ನಾವು ನಮ್ಮದೊಂದು ಡೇಟ್ ಅನ್ನ ತಗೊಂಡು ಇಲ್ಲಿ ಬರ್ತೇವೆ. ಅದಕ್ಕೂ ಮಧ್ಯದ ಹದಿನೈದು ಇಪ್ಪತ್ತು ದಿವಸ ಇದೆಯಲ್ಲ, ನಾವು ನಿದ್ದೆ ಮಾಡೋದಿಲ್ಲ. ನಮ್ಮ ಎಲ್ಲಾ ರೈತ ಸಂಘಟನೆ ಸಂಗಾತಿಗಳು ಇಲ್ಲಿ ಬಂದು ಅದನ್ನ ಬೆನ್ನತ್ತಬೇಕು ಅಂತ ಹೇಳುವಂತದ್ದು ಒಂದು ಅಭಿಪ್ರಾಯಕ್ಕೆ ಬರ್ಬೋದಾ? ಬರ್ಬೋದಾ? ಪ್ರತಿನಿತ್ಯ ಬೆಳಿಗ್ಗೆ ಅಥವಾ ಸಂಜೆ ಅಥವಾ ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಆಮೇಲೆ ಗಿಜ್ಜಲೆ ಸಾಹೇಬ, ಆಮೇಲೆ ಗಿಜ್ಜಲೆ ಸಾಹೇಬ, ಏನಾಯ್ತು ನಮ್ದು, ಏನಾದ್ರು ಬಂತ ಉತ್ತರ ಅಂತ ಕೇಳ್ತಾನೆ ಇರೋಣ. ಆಮೇಲೆ ಆ ಒಂದು ಫಾಲೋಅಪ್ ಕೆಲಸವನ್ನ ಮಾಡಾದ್ಮೇಲೆ ನಾವು ಹದಿನೈದು ಇಪ್ಪತ್ತು ದಿವಸದೊಳಗಡೆ ಯಾವ್ದು ಅಂತ ಡೇಟ್ ನಿಮ್ಮ ಹತ್ರನೇ ಕೇಳ್ತೀವಿ, ನಿಮ್ಮ ಹತ್ರನೇ ಕೇಳ್ತೀವಿ. ನೀವು ಯಾವ ಡೇಟಿಗೆ ಅದನ್ನ ಫೈನಲ್ ಮಾಡ್ಕೋತೀರಿ ಆವತ್ತು ತುಮಿ ವಾಪಸ್ म्हणल्यार परतून हांगाच येऊ जाय. येता की ना? येता येता न्ही? येता की ना? ನಾವು आमकां भंय दिसता, आमी कशी वचू थंय हळयाळ पर्यंत आमकां वयच्याक जायना ಅಂತ ಹೇಳ್ತೀರಾ. ಹಾಗೇನಾರು ಹೇಳ್ತೀರಾ? ಇಲ್ಲ. ನಾವ್ ಯಾಕೆ ಹಳಿಯಾಳಕ್ ಹೋಗ್ಬೇಕು? ನಮ್ಮ ಪ್ರೀತಿಯ ಶಾಸಕರು ಹಳಿಯಾಳದಲ್ಲಿದ್ದಾರೆ. ಅವರು ತುಂಬಾ ವಯೋವೃದ್ಧರು, ಜ್ಞಾನವೃದ್ಧರು ಮತ್ತು ರಾಜಕಾರಣದಲ್ಲಿ ತುಂಬಾ ಪಳಗದವರು. ಅವರು ಒಂದು ಮಾತು ಹೇಳಿದ್ರೆ ನಾವಿಲ್ಲಿ ಪ್ರತಿನಿತ್ಯ ಹೋರಾಟ ಕೂತ್ಕೋಬೇಕಾಗ್ತದಾ? ಇಲ್ಲ ಅಲ್ವಾ ಅಂತ ನಾವು ಅಂದ್ಕೊಂಡಿದ್ದೇವೆ. ಹಾಗಾಗಿ ಅವರು ಏನ್ ಹೇಳ್ತಾರೆ ಅಂತ ಕೇಳ್ಕೊಂಡು ನಾವು ಬೆಂಗಳೂರಿಗೂ ಕೂಡ ಹೋಗ್ಲಿಕ್ಕೆ ರೆಡಿ ಇದ್ದೇವಾ ಇಲ್ಲ? ಇದೀರಾ ಇಲ್ಲ? ಇದೆ. ಹಾಗಾಗಿ ಇಲ್ಲ, ನಿಮ್ ಧ್ವನಿ ಸರಿ ಕೇಳಲಿಲ್ಲ. ಬೆಂಗಳೂರು ಚಲೋ ಮಾಡ್ತೀರಾ ಇಲ್ಲ? ಬೆಂಗಳೂರು ತನಕ ಹೋಗ್ತೀರಾ ಇಲ್ವಾ? ಹೋಗ್ತೀರಿ, ಓಕೆ. ಹಾಗಾಗಿ ನಾವು ಫಸ್ಟ್ ಈಗ ಇಲ್ಲಿ ಕೂತ್ಕೊಂಡಿದ್ದೇವೆ, ವಾಪಸ್ ಇಲ್ಲೇ ಬರೋಣ. ಇಲ್ಲಿ ಬಂದಾಗ ಏನೇನ್ ಆಗ್ತದೆ ನೋಡ್ಕೊಂಡು ಅವತ್ತು ನಾವು ಹಳಿಯಾಳ ಕಡೆಗೆ ಪಾದಯಾತ್ರೆ ಮಾಡೋಣ. ನಾವು ಒಂಟಿ ಒಬ್ಬಂಟಿ ನಾವಲ್ಲ, ಎಂದಿಗೂ ನಾವು ಒಂಟಿ ನಡೆಯುವ ಪಯಣಿಗರೇ ಅಲ್ಲ. आमी एकटे वयचे मनीसच न्ही. आमी सगळोक मेळून वतात, सगळोक हात हात धरून आमी मुखार वतात. आमी सगळे लोक साथी लोक. आमी फॉलो कर म्हणना आमी ना, माझ बरोबर यो म्हणटा, मागीर फाटल्यान यो म्हण सांगना आमी. आमी माझ बरोबर यो म्हणटा. आमकां फॉलोअर्स ना, आमकां गॉडफादर ना, आमी सगळोक मेळन म्हणल्यार गोंड जेवचे लोक, गोंड जेवचे लोकांले एक वर्ग आमगेले कळ्ळें. रैत आनी शेतकरी आमी आसा न्ही, रैत लोक आनी कामगार लोक आसा न्ही, आमगेले एक वर्गच, ಶ್ರೀಮಂತ ವರ್ಗ, ಬಡ ವರ್ಗ, ಆಳುವ ವರ್ಗ, ಆಳಿಸಿಕೊಳ್ಳುವ ವರ್ಗ अशी उरता न्हू. तशीच आमी ಆಳಿಸಿಕೊಳ್ಳುವ ವರ್ಗ ಸರ್ಕಾರವಾಗಿ ಅವರಿಗೆ ನಾವು ಆಳಿಸಿಕೊಳ್ಳುವ ವರ್ಗ, ಶ್ರೀಮಂತರಿಗೆ ನಾವು ಅತ್ಯಂತ ಬಡ ವರ್ಗ. ಹಾಗಾಗಿ ನಾವು ಬಡವರು ಹೆಚ್ಚಿದ್ದೇವೋ ಶ್ರೀಮಂತರು ಹೆಚ್ಚಿದ್ದಾರೆ? ಶ್ರೀಮಂತ ಲೋಕ ಜಾಸ್ತಿ ಆಸಾಕಿ ಗರೀಬ್ ಲೋಕ ಜಾಸ್ತಿ ಆಸ? कोण जास्ती आसा? गरीब लोक जास्ती आसा. पण गरीब लोक जास्ती आसा म्हणून गरीब लोक एकत्र जाऊ जाय की श्रीमंत लोक एकत्र जाऊ जाय? गरीब एक जाऊ जाय न्ही गरीब. तशी म्हणून आमी हळयाळ वते आसा. हळयाळ वचका म्हणून हेमी सगळें सांगला, हांव सांगला ना. हेमी सगळे लोक हळयाळ वचू जाय म्हणून सांगला. हय, मागीर बी एक सहमत आसा, हांव बी तुमचे बरोबर उरता आनी हांव बी चमकून वता, पुरा चमकून येता. केन्ना बी आमी हांचे लोक तुमचे बरोबर आमी सगळे लोक उरतात, आमी तितलेच न्ही, त्या दिवस आमचे बरोबर एक पन्नास तरी युवा लोक येताले दांडेलीच्यान, एक पन्नास तरी तेमी स्टुडंट येताले, विद्यार्थी लोक, छात्र लोक येताले. आनी आमगेले वेस्ट कोस्ट कागद कारखाना आसा न्ही, त्यातून काम करचे लोकाले संघटन आमगेले ते कामगार संघटन, त्या संघटना तर्फे काल आमकां एक बेंबल दिवच्याक येयली काल राती, आज बी येवचे आसा तेमी, कळ्ळें? तेमी बी आमकां एक साथ दिताले तेमी. आम पण आमी रईत लोक हांच्यान जोयडाचे लोक, फकत डिग्गी काटोळी सिसई खानगांव वागेलीचे लोक न्ही, आमी उळवीच्यान येवं जाय, गुंदाचे लोकांक बी सांगू जाय, रामनगरचे लोकांक बी सांगू जाय, थंय खंय पिसोसे आसा खंय तेमकां बी सांगू जाय, हांगा गांगोडा आसा तेमी बी येवं जाय, हांगा प्रधानी आसा तेमी बी येवं जाय, आवुर्ले आसा आनी बिडोली पाटणे आसा, हणशी आसा, तेमी सगळे आमचे बरोबर येवं जाय म्हणून आमी एक तुमचे कडेन विनंती करते आसा. तुमी तुमगेले कोण कोण संबंदीत आसा पळय तेमकां बी त्या दिवस या म्हणून सांग. हांच्यान आमी चमकून वचया, तेमचे कडेन चमकून येवच्याक जायना, तेमी हळ्या पर्यंत येवन पावू. हम्म इतले घंट्याक आमी थंय येता तेन्ना तुमी थंय रावा म्हणून सांगया. आमी हळयाळा भितर व्हडले एक मेरवणे भितर त्या त्या मेरवणा भितर तरी तेमी भाग घेवू है की न्ही. तशें म्हणून आमी आमगेले रयत लोकाले एक ಒಕ್ಕಟ್ಟು शक्ती न्ही, आमगेले ಒಕ್ಕಟ್ಟು दाखोवच्याक आमी हळयाळ पर्यंत वचया. हे एक ऐतिहासीक आसा. ह्या ऐतिहासीक म्हणल्यार हे आमकां आमगेले स्वातंत्र्य. तुमी अशी कन्न व्हरनाका, तुमी व्हरच्याक येयल्यार आमी आमगेले स्वातंत्र्य आमी घेतात. ते कशी घेता, कशी दवरता आनी ते कशी रक्षा करून मुखार व्हरता म्हणून आमकां खबर आसा. तशें म्हणून आमी लोक येवं लागला, रयत लोक येवं लागला येवं लागला म्हणून आमी सांगते आसा. वापस सांग, अरे सरकार ऐकया ऐकया रे ऐकया, अरे सरकार ऐकया, रयत लोक येऊ लागला, रयत लोक येऊ लागला, वाट सोडा वाट सोडा, रयत लोक येऊ लागला, खेडेगावाचे लोक येऊ लागला ಅಂತ ಮಾನ್ಯ ದೇಶಪಾಂಡೆ ಅವರಿಗೆ ಈ ಘೋಷಣೆಯನ್ನ ನಾವು ರವಾನೆ ಮಾಡೋದ್ರ ಮೂಲಕ ನಮ್ಮ ರೈತಾಪಿ ಜನತೆಯ ಹಕ್ಕುಗಳ ರಕ್ಷಣೆಗೆ ನೀವಿರ್ತೀರಾ ಅಥವಾ ನಮ್ಮ ತಾಲೂಕಿನ ಜನಪ್ರತಿನಿಧಿಗಳಾಗಿ ನಮ್ಮ ಸಮಸ್ಯೆ ಇನ್ನಷ್ಟು ಉಲ್ಬಣ ಆಗ್ಲಿಕ್ಕೆ ನೀವು ಬಿಡ್ತೀರಾ ಅಂತ ಹೇಳುವುದನ್ನ ನಿಮ್ಮ ಕೋರ್ಟಿಗೆ ಹಾಕಿದ್ದೇವೆ. ಈಗ ನಿಮ್ಮ ಆ ಅಂಗಳಕ್ಕೆ ನಾವು ಹಾಕಿದ್ದೀವಿ, ನಿಮ್ಮ ಅಂಗಳಕ್ಕೆ ನಾವು ಬರ್ತಾ ಇದ್ದೀವಿ. ಹಾಗಾಗಿ ರೈತರು ಬರುತ್ತಿದ್ದಾರೆ, ದಾರಿ ಬಿಡಿ.
ರೈತರು ಬರುತ್ತಿದ್ದಾರೆ ದಾರಿ ಬಿಡಿ, ಶ್ರಮಿಕರು ಬರುತ್ತಿದ್ದಾರೆ ದಾರಿ ಬಿಡಿ. ಸಂಗಾತಿಗಳೇ ಅಂತ ನಾವು ಘೋಷಣೆಯನ್ನ ಕೊಟ್ಕೊಂಡು ನಾವು ಇಲ್ಲಿಂದ ಸುಮಾರು ಅರವತ್ತೈದು ಕಿಲೋಮೀಟರ್ಗಳ ಪಾದಯಾತ್ರೆಗೆ ಮುನ್ನುಗ್ಗೋಣ ಅಂತೇಳಿ ನಿಮ್ಮ ಹತ್ರ ಒಂದು ವಿನಂತಿಯನ್ನ ಮಾಡ್ತೇನೆ. ಏನೇ ಬರ್ಲಿ, ನಮ್ಮಲ್ಲಿ ಒಗ್ಗಟ್ಟಿದ್ರೆ ನಾವೆಲ್ಲವನ್ನೂ ಜಯಿಸಬಹುದು. ಏನೇ ಬರಲಿ, ಏನೇ ಬರಲಿ, ಮಳೆಯೇ ಇರಲಿ ಒಗ್ಗಟ್ಟಿರಲಿ, ಮಳೆಯೇ ಇರಲಿ, ಪೊಲೀಸ್ ಬರಲಿ, ಲಾಠಿ ಬೀಳಲಿ, ಜೈಲೇ ಇರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಶ್ರಮಿಕರ ಐಕ್ಯತೆ ಚಿರಾಯು ಆಗ್ಬೇಕು. ತಾವೆಲ್ಲರೂ ಕೂಡ ಎರಡು ದಿನದ ಹೋರಾಟವನ್ನ ಅತ್ಯಂತ ಯಶಸ್ವಿಯಾಗಿ, ಪರಿಣಾಮಕಾರಿಯಾಗಿ ಈ ರಾಜ್ಯದ ಒಂದು ಗಮನವನ್ನ ಸೆಳೆಯುವ ರೀತಿಯಲ್ಲಿ ಮಾಡಿದ್ದೀರಿ. ನಮಗೆ ರಸ್ತೆ, ಮೂಲಸೌಕರ್ಯ, ಬ್ರಿಡ್ಜು ಅಂದ್ರೆ ಸೇತುವೆ, ಶಾಲೆ, ಆಸ್ಪತ್ರೆ, ಹಾಗೇನೆ ನಮ್ಮ ಎಲ್ಲರ ಬದುಕಿನ ಹಕ್ಕುಗಳು, ಆಹಾರದ ಹಕ್ಕು, ಇವೆಲ್ಲವೂ ಕೂಡ ನಮ್ಗೆ ಬೇಕು. ಅದನ್ನ ರಕ್ಷಣೆ ಮಾಡ್ಕೊಂಡು ಹೋಗ್ಲಿಕ್ಕೆ ನಾವು ಮುಂದಾಗ್ಬೇಕು. ಯಾಕೆಂದ್ರೆ ನಮಗಾಗಿ ಯಾರು ಕೊಡೋದಿಲ್ಲ, ಇದು ಭಿಕ್ಷೆ ಅಲ್ಲ. ಅವರು ಕಡ್ದು ಕರೆದು ನಾ ತುಗೆಲೆ ಜಮೀನ್ ಖಾಯಂ ಜಾವದಾಯ ಹೇಗೆ ಹಾ म्हणून तेमी दिना केन्ना बी, पण तेमी दिना म्हणटा, आमी सोडना म्हणटा, तेमी दिना म्हणटा, तेमी दिना म्हणटा. ಹಾಗಾಗಿ ಅವರು ನಿಮ್ಮ ಬೇಡಿಕೆ ಇದು, ನಿಮಗೊಂದು ಹಾಸ್ಟೆಲ್ ತಗೋ ಅಂತ ಕೊಡಲ್ಲ, ಇದು ನಿಮ್ಮ ಆರೋಗ್ಯ, ನಿಮ್ಮ ಆಸ್ಪತ್ರೆ ಇದು ತಗೋ ಅಂತ ಕೊಡೋದಿಲ್ಲ, ಇದು ನಿಮ್ಮ ಫಾರೆಸ್ಟ್ ರೈಟ್ ಇದು ತಗೋ ಅಂತ ಕೊಡೋದಿಲ್ಲ. तेमी काही दिना, पण आमी आमगेले युक्ती आनी आमगेले शक्ती आमी आमगे आनी आमगेले एक संघटनाचे ಒಗ್ಗಟ್ಟು हे तितले हे तीन घेवन आमी आमगेले मस्तिष्का भितर आमी एक प्रज्ञा घेवू जाय. ಒಂದು ಪ್ರಜ್ಞೆ ಬೇಕು ನಮ್ಗೆ, ಒಂದು ಶಿಕ್ಷಣ ಬೇಕು. ಶಿಕ್ಷಣ ಅಂದ್ರೆ ಆ ಈ ಒಂದೇ ಅಲ್ಲ, ಹೋರಾಟದ ಶಿಕ್ಷಣ, ಈ ಬದುಕಿನ ಶಿಕ್ಷಣ ನಮ್ಗೆ ಬೇಕು. ಅಭ್ಯಾಸ, ಹೋರಾಟ ಮತ್ತೆ ಶಿಕ್ಷಣ, ಹಾಗೇನೆ ನಾವು ಸಂಘರ್ಷ ಮಾಡ್ಲಿಕ್ಕೆ ಮುಂದಾಗ್ಬೇಕಾಗಿದೆ ಅಂತ ಹೇಳ್ತಾ ನಿಮ್ಮ ಹೋರಾಟ ಕರ್ನಾಟಕ ಪ್ರಾಂತ ರೈತ ಸಂಘ ಅತ್ಯಂತ ಯಶಸ್ವಿಯಾಗಿ ಇನ್ನಷ್ಟು ಹೆಚ್ಚು ಮುಂದಡಿ ಇಡ್ತದೆ. ಆಮೇಲೆ ಫಾಟಿ ಸರ್ನ ಆಮೇಲೆ ಪುಡೆ होता पुढेच घुसणे ठरले नीती, पुढेच घुसणे ठरले नीती, हेची आपुली अंतिम शक्ती,
हेची आपली अंतिम शक्ती,
हेची आपुली अंतिम शक्ती.
हेची आपली ಅಂತಿಮ ಶಕ್ತಿ.
ನಮಸ್ಕಾರ. ಇಂಕ್ಲಾಬ್ ಜಿಂದಾಬಾದ್, ಇಂಕ್ಲಾಬ್ ಜಿಂದಾಬಾದ್. ಹಳಿಯಾಳಕ್ಕೆ ನಮ್ಮ ಹೋರಾಟ ಮುನ್ನಡೆಯೋಣ, ಹಳಿಯಾಳದ ಹೋರಾಟಕ್ಕೆ ಮುನ್ನಡೆಯೋಣ. ನಮ್ಮ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರ ಮನೆಗೆ ಮುನ್ನಡೆಯೋಣ.
ಮುನ್ನಡೆಯೋಣ, ಮುನ್ನಡೆಯೋಣ.